ಇಲ್ಲಿ ನಮ್ಮ ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮ್ಸ್ ಆಗೋ ಕಡೆ, ಸಿಟಿಯಲ್ಲೆಲ್ಲ ಕಡೆ ಅಲರ್ಟ್ ಮಾಡಿದ್ವಿ.
ರಾಜ್ಯಪಾಲರು ಯಾಕೋ ಸೈಲೆಂಟ್ ಆಗಿದ್ದಾರೆ?
ಇಲ್ಲ, ರಾಜ್ಯಪಾಲರು ಸ್ಪೋಕ್ಸ್ಮನ್ ಆಗಿ ನಾನೇನು ಹೇಳಕ್ಕೆ ಹೋಗಲ್ಲ. ಆದರೆ ರಾಜ್ಯಪಾಲರು ನಾವು ಮನವಿ ಮಾಡಿದ್ದೇವೆ ಅವರಿಗೆ. ಕ್ಯಾಬಿನೆಟ್ಟು ತೀರ್ಮಾನ ಮಾಡಿ ಅವರಿಗೆ ಅಡ್ವೈಸ್ ಮಾಡಿದ್ದೆ, ನೀವು ತಪ್ಪು ತೀರ್ಮಾನ ಮಾಡಿದ್ದೀರಿ, ನೀವು ವಾಪಸ್ ತಗೊಳ್ಳಿ ಅದನ್ನು, ಮತ್ತು ಸ್ಯಾಂಕ್ಷನ್ ಕೊಡಬೇಡಿ, ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಡಬೇಡಿ ನೀವು ಅಂತ ಕ್ಯಾನ್ಸಲ್ ಮಾಡಿದ್ರು ಅದು ಅಂತ ಹೇಳಿದೆ. ಅದು ಅಡ್ವೈಸ್, ಕ್ಯಾಬಿನೆಟ್ಟಿನ ಅಡ್ವೈಸ್, ಅದನ್ನೇ ತಗೊಳ್ಬೇಕು ಸಾಮಾನ್ಯವಾಗಿ. ಒಂದು ವೇಳೆ ಅವ್ರು ತಗೊಳ್ಳಿಲ್ಲ ಅಂದರೆ ಅವರು ಜಸ್ಟಿಫಿಕೇಷನ್ ಕೊಡಬೇಕಾಗುತ್ತೆ ಮುಂದಿನ ಕ್ರಮದ ಬಗ್ಗೆ.
ಸರ್, ಈಗ
ಮೀಸಲಾತಿ ಜಾರಿಗೆ ನಿನ್ನೆ ಮುನಿಯಪ್ಪರು ಕೂಡ ಅಲ್ಲಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ಒತ್ತಾಯ ಮಾಡಿದ್ದಾರೆ. 28ಕ್ಕೆ ದಲಿತ ಸಂಘಟನೆಗಳೆಲ್ಲ ಬೃಹತ್ ಪ್ರತಿಭಟನೆ ಕೂಡ ಕರೆ ಕೊಟ್ಟಿದ್ದಾರೆ ಸರ್, ಮಾಡಲೇಬೇಕು ಒಳ ಮೀಸಲಾತಿ ಅಂತ ಹೇಳಿ.
ಇಲ್ಲ, ಅದು ಅವರ ತೀರ್ಮಾನ. AICC ಅವರು ಏನು ಡೈರೆಕ್ಷನ್ ಕೊಡ್ತಾರೆ ನಮಗೆ ರಾಜ್ಯ ಸರ್ಕಾರಕ್ಕೆ, ಅದ್ರ ಪ್ರಕಾರ ಮುಂದುವರಿತಾರೆ.
ಸರ್,
ಅದು ಚರ್ಚೆ ಅಲ್ಲಿ ಆ ಹಂತದಲ್ಲಿ ಆಗಬೇಕು.
ಬೋವಿ ನಿಗಮದ ಕಚೇರಿ ಮೇಲೆ CID raid ಮಾಡಿದೆ ಸರ್, ಏನು?
ಇದು ಪಾರ್ಟ್ ಆಫ್ the investigation. ಈಗ ಬೋವಿ ನಿಗಮದ ಬಗ್ಗೆ ಈಗಾಗಲೇ ನಾವು ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡಿದ್ವಿ SITಯಿಂದ. ಅದರ ಪ್ರಯುಕ್ತ ಅವರು ಮಾಡಿರ್ತಾರೆ.
ಕೋವಿಡ್ ಸ್ಕ್ಯಾಮ್ದು ಏನಾದರೂ ಚುರುಕಾಗುತ್ತಾ ಅಂತ ಸರ್?
ಎಲ್ಲ ಸ್ಕ್ಯಾಮ್ಗಳನ್ನು ಕೂಡ ಈಗೇನು ನಾವು ತನಿಖೆ ಮಾಡ್ತಾ ಇದ್ದೇವೆ, ಆ ಎಲ್ಲ.